ಮಾತನಾಡಲಿದ್ದಾರೆ. ಎಸ್ ಸರ್, ಎ ಸಿ ಪಿ ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಯಾಕೆ ಎಲ್ಲರೂ ಮೈಕನ್ನ ಫುಲ್ ಮುಂದೆ ಮುಂದೆ?
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಶ್ವಿತಾ ನರಸಿಂಹ. ನಾನೊಂದು ಒಳ್ಳೆ ಅದ್ಭುತ ಪಾತ್ರ ಮಾಡಿದ್ದೀನಿ ಈ ಸಿನಿಮಾದಲ್ಲಿ, ಕಸ್ಟಡಿ ಮೂವಿಯಲ್ಲಿ. ಈ ಮೂಲಕ ನಾನು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. Thank you for J J Srinivas sir and ನಿಮ್ಮೆಲ್ರಿಗೂ thank you.
Yes, thank you.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರುವಂತಹ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳು. ನನ್ನ ಹೆಸರು ವಿನ್ಯಾ ಶೆಟ್ಟಿ. ಕಸ್ಟಡಿ ಅನ್ನೋ ಚಿತ್ರದಲ್ಲಿ ನಾನೊಂದು ಮುಖ್ಯವಾದ ಪಾತ್ರವನ್ನ ಮಾಡಿದ್ದೀನಿ. ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಈ ಆಪರ್ಚುನಿಟಿ ಕೊಟ್ಟಿರುವಂಥ ನಮ್ಮ ಡೈರೆಕ್ಟರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you so much sir. ನಿಮ್ಮೆಲ್ರಿಗೂ ಗೊತ್ತಿರುವಂಗೆ ವರಮಹಾಲಕ್ಷ್ಮಿ ಹಬ್ಬದ ಹೊತ್ತು ಈ ಹಬ್ಬ ನಮ್ಮ ಪಿಕ್ಚರ್ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ಥಿಯೇಟರಲ್ಲಿ ನೋಡಿ ನಮಗೆ ಆಶೀರ್ವಾದಿಸಿ. Thank you.
Thanks.
ಮಾಧ್ಯಮದ ಎಲ್ಲ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಬಹುಶಃ ನಾನು ಆ, ಇದುವರೆಗೂ ಮಾಡದೇ ಇರೋಂಥ ಒಂದು ವಿಭಿನ್ನವಾದ ಪಾತ್ರವನ್ನ ನಿರ್ದೇಶಕರು ನನ್ನಿಂದ ಮಾಡಿಸಿದ್ದಾರೆ. ಸಿನಿಮಾ ಅದ್ಭುತವಾದ ಯಶಸ್ಸು ಕಾಣಲಿ, ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಆ, ಬಂದಿರತಕ್ಕಂಥ ಎಲ್ಲ ಸ್ನೇಹಿತರಿಗೂ, ಮಾಧ್ಯಮ ಮಿತ್ರರಿಗೂ ಮತ್ತು ಚಿತ್ರತಂಡಗಳಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಹಿರಿಯರು ಹೇಳ್ತಾರೆ. ಏನೋ ಹೆಚ್ಚು ಕಡಿಮೆ ಸ್ವಲ್ಪ ಮಾಡ್ಬೋದು, ಆದರೆ ಒಂದು ಸಿನಿಮಾ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟದ ವಿಷಯ. ಅದು ಈ- ಈಗಿನ ಕಾಲಘಟ್ಟದಲ್ಲಿ ಆ, ಖುಷಿ ಆಗುತ್ತೆ. ಅದು ಒಟ್ಟೊಟ್ಟಿಗೆ ಎರಡೆರಡು ಸಿನಿಮಾ ನಿರ್ಮಾಣ ಮಾಡಿ ಎರಡೆರಡು ಸಿನಿಮಾ ಬಿಡುಗಡೆ ಮಾಡೋದಿದೆಯಲ್ಲ, ಅದು ಅಷ್ಟು ಸುಲಭದ ಮಾತಲ್ಲ ಈಗಿನ ಈಗಿನ ಕಾಲಘಟ್ಟದಲ್ಲಿ. ಸೊ ನಾನು ಪಾಲ್ಗುಣಿ ಚಿತ್ರದಲ್ಲಿ ಮಾಡಿಲ್ಲ, ಇದರಲ್ಲಿ ಕಸ್ಟಡಿ ಚಿತ್ರದಲ್ಲಿ ಒಂದು ಪ್ರಮುಖವಾದ ಪಾತ್ರನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಒಂದು ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಚಿತ್ರದ ಡಬ್ಬಿಂಗ್ ಮಾಡ್ತಾ ಕೆಲವು ದೃಶ್ಯಗಳು ನೋಡಿದೆ. ತುಂಬ ಚೆನ್ನಾಗಿ ಅದ್ಭುತವಾಗಿ ಆ್ಯಂಡ್ ವಿಶೇಷವಾಗಿ ಮೂಡಿ ಬಂದಿದೆ. ಎಲ್ಲ ಪ್ರತಿಯೊಂದು ಸೌ- ಸೌಕರ್ಯನೂ ನಮ್ಮ ನಮ್ಮ ಶ್ರೀನಿವಾಸ್ ಸರ್ ಕೊಟ್ಟಿದ್ದಾರೆ, ಸಾರಿ, ನಮ್ಮ ನಾಗೇಶ್ ಕುಮಾರ್ ಸರ್. ಖುಷಿ ಆಗುತ್ತೆ. ಚಿತ್ರ ನೋಡ್ತಾ ನೋಡ್ತಾ ಒಂಥರ ಕುತೂಹಲಕಾರಿ ಕಾರಿ ಥರ ಒಂದು ಕತೆ ಹೋಗ್ತಾ ಇರ್ತದೆ. ತುಂಬ ತಿರುಳುಗಳಿದೆ ಸಿನಿಮಾದಲ್ಲಿ. ಆ, ಇಂಥ ಎಷ್ಟೆಷ್ಟು ಒಳ್ಳೊಳ್ಳೆ ಕಥಾವಸ್ತುಗಳು ಇರ್ತಂಥ ಚಿತ್ರಗಳನ್ನ ಕನ್ನಡ ಪ್ರೇಕ್ಷಾಭಿಮಾನಿಗಳು ಗೆಲ್ಸಿದ್ದಾರೆ. ಅದೇ ರೀತಿ ಈ ಚಿತ್ರಕ್ಕೂ ನಿಮ್ಮ ಪ್ರೋತ್ಸಾಹವಿರಲಿ, ಬೆಂಬಲವಿರಲಿ, ಆಶೀರ್ವಾದವಿರಲಿ. ಕುಟುಂಬ ಸಮೇತ ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ ಅಂತ ಈ ಮೂಲಕ ಕೇಳ್ಕೊಡ್ತೀನಿ. ಮತ್ತೆ ಇದೇ ಒಂದು ಟೀಮು, ಇದೇ ಒಂದು ಕಾಂಬಿನೇಷನ್ ಅಲ್ಲಿ ಈ ಚಿತ್ರ ಸಕ್ಸಸ್ ಆಗಿ ಇನ್ನೂ ಹತ್ತಾರು ಚ- ಚಿತ್ರಗಳು ಇದೇ ಒಂದು ಇವರಿಬ್ಬರ ಒಂದು ಕಾಂಬಿನೇಷನ್ ಮೂಡ್ ಬರಲಿ ಅಂತ ನಾನು ಕೇಳ್ಕೊತೀನಿ ಆ ದೇವ್ರ ಹತ್ರ. ಸಾಯಿರಾಮ್. Thank you.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಕಸ್ಟಡಿ ಇದರಲ್ಲಿ ನಂಗೊಂಚೂರು ಪ್ರಮೋಷನ್ ಸಿಕ್ಕಿದೆ. ಆ್ಯಕ್ಚುಲಿ ಮುಂಚೆ ಬರೀ ಡಬಲ್ ಸ್ಟಾರ್ ಇತ್ತು, ಇದರಲ್ಲಿ triple star A C P A C P ಆಗಿ.
ಒಳ್ಳೆ ಪಾತ್ರ ಅಂದರೆ ಒಳ್ಳೆ ಪಾತ್ರ ಇನ್ the sense ನನಗೆ ಒಳ್ಳೆ ಪಾತ್ರ, ಕ್ಯಾರೆಕ್ಟರ್ ಕೆಟ್ಟ ಪಾತ್ರ. ಅದರಲ್ಲಿ ನನಗೂ ಪ್ರಿಯಾ ಅವ್ರಿಗೂ ಒಂದಷ್ಟು ಟಗ್ ಆಫ್ ಇದೆ. ಭಾಳ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ಟ್ರೈಲರ್ ಕಟ್ ಮಾಡಿದವರು ಅದನ್ನು ರಿವೀಲ್ ಮಾಡಿಲ್ಲ. ಒಳ್ಳೆ ಕೆಲಸ ಮಾಡಿದ್ರು ನಿಶಿತ್. ಟ್ರೈಲರಲ್ಲಿ ಅದನ್ನು ರಿವೀಲ್ ಮಾಡಿಲ್ಲ, ಯಾಕಂದರೆ ಆ ರೀತಿ ಇದೆ ನಮ್ಮದು ಮೇಡಮ್ದು ಒಂದಷ್ಟು ಸೀನ್ಸು. ಅದು ಥಿಯೇಟ್ರಲ್ಲಿ ನೋಡಿದ್ರೇ ಇಂಪ್ಯಾಕ್ಟ್ ಇರುತ್ತೆ ಅಂತ. ಇನ್ನು ಸದ್ಯಕ್ಕೀಗ ಪಾಲ್ಗುಣಿ ಅಲ್ಲ, ಇದು ಕಸ್ಟಡಿದ್ ಮಾತ್ರ ಅಲ್ವಾ? ಹಾಂ, ಎರಡರಲ್ಲೂ ಮಾಡಿದ್ದೀನಿ. ಪಾಲ್ಗುಣಿಯಲ್ಲೂ ಕೂಡ. ಪಾಲ್ಗುಣಿಯಲ್ಲೂ ಇನ್ವೆಸ್ಟಿಗೇಷನ್ ಆಫೀಸರೇ. ಇದರಲ್ಲಿ ಯೂನಿಫಾರ್ಮು, ಅದರಲ್ಲಿ ವಿತೌಟ್ ಯೂನಿಫಾರ್ಮು. ಅದರಲ್ಲಿ ಸಿವಿಲ್ ಡ್ರೆಸ್ಸಲ್ಲಿ ಇನ್ವೆಸ್ಟಿಗೇಟ್ ಮಾಡುವಂಥದ್ದು. ಇದರಲ್ಲಿ ಹೇಗೆ ನಂದು ಒಂದು ಮಾಸ್ ಅಪೀಲ್ ಇದೆಯೋ ಕಸ್ಟಡಿಯಲ್ಲಿ, ಪಾಲ್ಗುಣಿ ಸಿನಿಮಾದಲ್ಲಿ ಒಂದು ಇನ್ವೆಸ್ಟಿಗೇಷನು, ಒಂದು ಡೀಸೆಂಟ್ ಫ್ಲೋ ಅಲ್ಲಿ. ಅದರಲ್ಲಿ ಏನಂದ್ರೆ ಒಂದು ನ್ಯಾಚುರಲ್ ಆಗಿ ಬರಬೇಕು ಅಂತ ಹೇಳಿದ್ರು ಡೈರೆಕ್ಟ್ರು. ಸರಿ, ಆಗಿದ್ರೆ ವಿತೌಟ್ ಮೇಕಪ್ಪೇ ಮಾಡೋಣ, ನ್ಯಾಚುರಲ್ ಫೀಲೇ ಇರಲಿ ಅಂದ್ಬಿಟ್ಟು ಅದು ವಿತೌಟ್ ಮೇಕಪ್ ಅಲ್ಲೇ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು, ಹೀರೋಯಿನ್ ಒಬ್ರು ಬಿಟ್ರೆ ಇನ್ನೆಲ್ಲರೂ ವಿತೌಟ್ ಮೇಕಪ್ಪೇ ಮಾಡಿರೋದು ಅನ್ಸುತ್ತೆ. ಅವ್ರಿಗೂ ಮೇಕಪ್ ಮಾಡಿಲ್ವಾ? ಟಚಪ್, ಪೌಡ್ರ್ ಪ್ಯಾಡು, ಒಟ್ನಲ್ಲಿ ಮೇಕಪ್ಪೇ ಎಲ್ಲ ಅದನ್ನೇ. ಬಟ್ ನಾವು ವಿತೌಟ್ ಮೇಕಪ್ ಆ್ಯಕ್ಟ್ ಮಾಡಿರುವಂಥದ್ದು. ಒಳ್ಳೆ ತಂಡ. ಏನಂದ್ರೆ ಧೈರ್ಯ ಮೆಚ್ಚಬೇಕು ನಾಗೇಶ್ ಅವ್ರದ್ದು, ಆಮೇಲೆ ಜೆ ಜೆ ಶ್ರೀನಿವಾಸ್ ಅವರು. ನಮ್ದು ಈ ಸಿನಿಮಾಯಿಂದ ಅಲ್ಲ, ನಮ್ಮ ಸ್ನೇಹ ಬಹಳ ವರ್ಷಗಳಿಂದ, ಸಿನ್ಸ್ ಕೋವಿಡ್ ಟೈಮಿಂದ ಒಂದು ಗ್ರೂಪ್ ಆಗಿ, ಒಂದು ಚಿತ್ರೋದ್ಯಮದ ಒಂದು ವಾಟ್ಸಪ್ ಗ್ರೂಪ್ ಆಗಿ ಅಲ್ಲಿಂದ ಬೆಳೆದಂಥ ಒಂದು ಫ್ರೆಂಡ್ಶಿಪ್ಪು ಅದು ಮೂವಿ ಮುಖಾಂತರನೂ ಆಗಿ. ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಎರಡು ಚಿತ್ರಕ್ಕೂ ಇಬ್ರಿಗೂ ಒಳ್ಳೇದಾಗ್ಲಿ, ಇಡೀ ನಮ್ಮ ತಂಡಕ್ಕೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ನಿಮ್ಮ ನಮ್ಮ ಮಾಧ್ಯಮ ಮಿತ್ರರು ಹೇಗೆ ಎಲ್ಲ ಹಿಂದೆ ಹೇಗೆ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆಂಜನೇಯ.
ಕಸ್ಟಡಿ ಸಿನಿಮಾಗೆ ನೀವು
ಕೊಡ್ಲಿಲ್ಲ, ಅದ್ರಲ್ಲಿ ಆ್ಯಕ್ಟ್ ಮಾಡಿದ್ದೆ. ಇದು ಹೇಳಿದ್ರಲ್ಲ, ಆ ಇದ್ರಲ್ಲಿ ಅರವತ್ತು ಎಪ್ಪತ್ತು ಅದ್ರಲ್ಲಿ ಬಜೆಟಲ್ಲಿ ವರ್ಕೌಟ್ ಆಗಿಲ್ಲ, ಕಸ್ಟಡಿಲಿ ವರ್ಕೌಟ್ ಆಯಿತು.
ಹಾ, ಅರವತ್ತು ಎಂಬತ್ತು. ಓಕೆ, ಸೂಪರ್ ಆಕ್ಟರ್ ನಮ್ಮ ಸಿನಿಮಾನಲ್ಲಿ. ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಆ್ಯಕ್ಚುಲಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, ನನಗೆ ಆ್ಯಕ್ಟಿಂಗು ಮಾಡಬೇಕು ಅಂತ ಏನು ಹುಚ್ಚಿರಲಿಲ್ಲ. ಶ್ರೀನಿವಾಸು, ನಾಗೇಶು ಬಲವಂತ ಮಾಡಿ ಹೇಳಿದ್ರು, ಒಂದು ಒಳ್ಳೆ ಪಾತ್ರ ಇದೆ, ಹೋಮ್ ಮಿನಿಸ್ಟರ್ ರೋಲ್ ಮಾಡಿ ಅಂತ ಹೇಳಿದ್ರು. ಮಾಡಿದೆ. ಸಿನಿಮಾ ಒಳ್ಳೇದಾಗಲಿ ಅಷ್ಟೇ.
ಮಾಡಿರೋದನ್ನ ಏಳ್ನೂರು ಸಿನಿಮಾಗಿಂತ ಹೆಚ್ಚು ಸಿನಿಮಾನಲ್ಲಿ ಅಭಿನಯಿಸಿದಾರಂತೆ, ಆದ್ರೆ ಇದ್ರಲ್ಲಿ ನಟನೆ ಮಾಡಿದ್ದಾರೆ, ಅದ್ರಲ್ಲಿ ಬರೀ ಸ್ಟಂಟ್ ಅಲ್ಲಿ ಕಾಣಿಸ್ಕೊಂಡಿದ್ದು. ಹೇಳಿ ನಿಮ್ ಪಾತ್ರದ ಬಗ್ಗೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಕನ್ನಡ ಕುಲ ಕೋಟಿ ಜನತೆಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶ್ರೀನಿವಾಸ ಜಿ ಟಿ ಅಂತ.
ನಾನು ನಟನಾಗಬೇಕು ಅಂತ ಬೆಂಗಳೂರು ಬಂದೆ. ಆದರೆ ಸಾಹಸ ಕಲಾವಿದನಾಗಿ ಮುಂದುವರುವ ಅವಕಾಶ ಸಿಕ್ತು. ಸುಮಾರು ಏಳ್ನೂರಕ್ಕೂ ಹೆಚ್ಚು ಚಿತ್ರಗಳ ಸಾಹಸ ಫೈಟ್ರಾಗಿ ಮಾಡಿದ್ದೀನಿ, ಈಗಲೂ ಕೂಡ ಮಾಡ್ತಾ ಇದ್ದೀನಿ. ಆದರೂ ನಟನಾಗಬೇಕು ಅನ್ನೋ ಒಂದು ಕುತೂಹಲ ಇತ್ತು. ಆ ಟೈಮಲ್ಲಿ ನಮ್ಮ ಶ್ರೀನಿವಾಸ್ ಸರು ನನ್ನ ಗುರುತಿಸಿ ಒಂದು ಆ್ಯಕ್ಟಿಂಗ್ ಕೊಟ್ಟಿದ್ದಾರೆ. ಅದು ಚೆನ್ನಾಗಿ ಮಾಡಿ ಗ್ಯಾರಂಟಿ ಐತೆ. ನಮಸ್ಕಾರ, ಕೊಡ್ತೀನಿ.
ಆ್ಯಕ್ಚುಲಿ ಇದು ನನ್ನ ನಾಲ್ಕನೇ ಮೂವಿ. ತುಂಬಾನೇ ಖುಷಿ ಆಗ್ತಿದೆ. ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಇಂಡಸ್ಟ್ರಿ ಅವರೆಲ್ಲ. ಪ್ರತಿಯೊಬ್ಬರು ಯಾರ್ಯಾರು ನಮ್ಮ ಮೂವಿಗೆ ಸಪೋರ್ಟ್ ಮಾಡಿದಾರೆ ಅವರೆಲ್ಲರಿಗೂ thank you ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಮೂವಿಯಲ್ಲಿ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಶ್ರೀನಿವಾಸ್ ಸರ್ಗೂ ಆ್ಯಂಡ್ ನಾಗೇಶ್ ಸರ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಸಿನಿಮಾ ಬಗ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ನಂಗೆ ತುಂಬಾ ಡಿಫ್ರೆಂಟ್ ಅನ್ನಿಸ್ತು. ಯಾಕಂದರೆ ಮಂಡ್ಯ ಸೈಡ್ ನಾನು ಯಾವತ್ತೂ ವಿಸಿಟ್ ಮಾಡಿರಲಿಲ್ಲ. ಬಟ್ ಈ ಶೂಟಿಂಗ್ ಟೈಮಲ್ಲಿ ನಾನು ಅಲ್ಲೇ ಸ್ಟೇ ಮಾಡಿದ್ರಿಂದ ಆ ಹಳ್ಳಿ ಜನಗಳ ಮುಗ್ಧತೆ, ಅವ್ರ ಸಂಸ್ಕೃತಿ ಸಂಪ್ರದಾಯಗಳು ನೋಡಿ ನಂಗೇನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ತುಂಬಾನೇ ಇಷ್ಟ ಆಯಿತು. ಈ ಮೂ ಈ ಮೂವಿಯಲ್ಲಿ ನಾನು ಹಳ್ಳಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಗೌಡನ್ ಮಗಳಾಗಿ. ಸೊ ಮೂವಿ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. Thank you.
Okay sir, ಅವರ ಮುಖೇನ ಎರಡೂ ಸಿನಿಮಾದ ಟ್ರೇಲರ್ ಇವೆಂಟ್ ಏನ್ ನಾವು ಮಾಡಿದ್ವಿ, ಪ್ರೆಸ್ ಮೀಟ್ ಮುಕ್ತಾಯವಾಗ್ತಿದೆ ಅನ್ಸುತ್ತೆ. ಅವರ ಮಾತಿನ ನಂತರ ಇನ್ನೆಲ್ಲರೂ ಮಾತಾಡಿ ಆಯ್ತಾ? ಎರಡೂ ಫಿಲಂ ಟೀಮ್ ಅವರು. ಎಸ್,
ಒಂದ್ ನಿಮಿಷ ಅವ್ರು ಮಾತಾಡ್ಬೇಕು.
ಹಾಗೆ ನಮ್ಮ ಅರಸ್ ಸಾರು ತುಂಬಾ ಚೆನ್ನಾಗಿ.
ರಮೇಶ್ ಅವರು ವೇದಿಕೆಗೆ ಬರಬೇಕು. ಸ್ಟೇಜ್ ಅಲ್ಲಿ ಮಹಾಂತೇಶ್ ಇದಾರ? ಮಹಾಂತೇಶ್ ಅವರು ಆ, ದಯಮಾಡಿ ನಮ್ಮ ಪ್ರೊಡ್ಯೂಸರ್ ಒಳಗಡೆ ಬರ್ಬೇಕು, ಸ್ಟೇಜ್ ಹತ್ರ. ರೇಖಾ ಅವರು ಫಾಲ್ಗುಣಿ ಸಿನಿಮಾದ ನಾಯಕಿ, ಆದ್ರೆ ಈ ಸಿನಿಮಾದ executive producer. Nice. ಆ Victory Vasu sir M L A ಪಾತ್ರಧಾರಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಮಹಾದೇವ್ ಅವರು ವೇದಿಕೆಗೆ ಆಗಮಿಸ್ಬೇಕು. ಮಧು.